ಮೂತ್ರಪಿಂಡ ರಕ್ತದಲ್ಲಿ ಸಂಗ್ರಹವಾದ ಕಲ್ಮಶಗಳನ್ನು ನಿರಂತರವಾಗಿ ಶುದ್ಧಿಗೊಳಿಸೋ ಕೆಲಸವನ್ನ ಮಾಡುತ್ತೆ. ಇದು ಒಂದು ದಿನಕ್ಕೆ ಸುಮಾರು ಇನ್ನೂರು ಲೀಟರಷ್ಟು ರಕ್ತವನ್ನ ಶುದ್ಧಗೊಳಿಸುತ್ತೆ. ಹೀಗಿರುವಾಗ ಮೂತ್ರಪಿಂಡದಲ್ಲಿ ಯಾವುದೇ ಸಮಸ್ಯೆ ಶುರು ಆದ್ರೆ ನಾವು ವೈದ್ಯರ ಬಳಿ ಹೋಗ್ಬೇಕಾಗತ್ತೆ. ಕಲ್ಮಶಗಳು ನಮ್ಮ ದೇಹದಲ್ಲೇ ಸಂಗ್ರಹ ಆಗುತ್ತೆ, ಸಾಕಷ್ಟು ಪರಿಣಾಮವನ್ನು ನಮ್ಮ ದೇಹದ ಮೇಲೆ ಬೀರುತ್ತೆ. ಆಯುರ್ವೇದದಲ್ಲಿ ಪಾಲಕ್ ಸೊಪ್ಪು ವಿಶೇಷ ಸ್ಥಾನವನ್ನು ಹೊಂದಿದೆ. ಇದು ಮೂತ್ರಪಿಂಡದ ಆರೋಗ್ಯಕ್ಕೆ ಮಾತ್ರವಲ್ಲದೆ ವಿವಿಧ ಸಾಂಕ್ರಾಮಿಕ ರೋಗಗಳು, ಹೊಟ್ಟೆ ಸಮಸ್ಯೆ, ಕಣ್ಣಿನ ಸಮಸ್ಯೆ ಸಾಕಷ್ಟು ಉಪಯೋಗಗಳನ್ನ ನಮ್ಮ ದೇಹಕ್ಕೆ ಮಾಡುತ್ತೆ. Vitamin A, vitamin B, vitamin C, calcium, potassium, fibre ಅನೇಕ ಪೋಷಕಾಂಶಗಳು ಸಮೃದ್ಧವಾಗಿದೆ. ಈ ಪೋಷಕಾಂಶಗಳು ಗಂಭೀರ ಕಾಯಿಲೆಯನ್ನು ತಡೆಗಟ್ಟುವಲ್ಲಿ ಪರಿಣಾಮಕಾರಿಯಾಗಿದೆ. ಹಾಗಾಗಿ ರೆಗ್ಯುಲರ್ ಆಗಿ ಪಾಲಕ್ ಸೊಪ್ಪನ್ನು ತಿನ್ನೋದ್ರಿಂದ ಮೂತ್ರಪಿಂಡದಲ್ಲಿನ ಕಲ್ಲುಗಳ ಸಮಸ್ಯೆಯಿಂದ ಮುಕ್ತಿ ಪಡಿಬೋದು ಅಂತ ಹೇಳಲಾಗುತ್ತೆ. ಇದು ಮೂತ್ರಪಿಂಡದಲ್ಲಿನ ಕಲ್ಲುಗಳನ್ನು ಕರಗಿಸುತ್ತದೆ. ಈ ಎಲೆಗಳನ್ನು ಡೈರೆಕ್ಟಾಗಿ ಸಹ ತಿನ್ಬೋದು, ಇಲ್ಲ ಈ ಎಲೆಯ ರಸನ ಕುಡಿಬೋದು, ಇದನ್ನು ಪಲ್ಯ ಮಾಡ್ಕೊಂಡು ತಿನ್ಬೋದು. ತಜ್ಞ ವೈದ್ಯರ ಸಲಹೆನ ತಗೊಂಡು ಇದನ್ನು ತಿನ್ನೋದು ಒಳ್ಳೆಯದು.